ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಕೃಷಿ ಮೇಳ G K V K Bengaluru ಇದ್ರ ಹತ್ರ ಬಂದಿದ್ದೀವಿ. ನೋಡೋಣ ಬನ್ನಿ. ಫಸ್ಟು ಎಂಟ್ರೆನ್ಸಿಗೆ ಎಂಟ್ರೆನ್ಸ್ ಆಗಿದ್ದೀವಿ. ಎಂಟ್ರೆನ್ಸಿಂದ ಮುಂದೆ ಕೃಷಿ ಮೇಳ ಸ್ಟಾಲಿಗೆ ಹೋಗೋಕ್ಕೆ ಫ್ರೀ ಬಸ್ ವ್ಯವಸ್ಥೆ ಮಾಡಿದ್ದಾರೆ. ವ್ಯವಸ್ಥೆ ಬಸ್ಸಲ್ಲಿ ಹತ್ಕೊಂಡು ಸ್ಟಾಲಿಗೆ ಹೋಗ್ಬೇಕಂದ್ರೆ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಕಿಲೋಮೀಟರ್ ಆಗುತ್ತೆ. ಸ್ಟಾಲಿಗೆ ಎಂಟ್ರಿ ಆದ ತಕ್ಷಣ ಈ ಥರ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ತುಂಬ ಸ್ಟಾಲ್ಗಳು.
ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಕೃಷಿ ಮೇಳಕ್ಕೆ ಬಂದಿದ್ದೀವಿ.
ಸರ್
ಕೃಷಿ ಮೇಳ ತುಂಬ ಚೆನ್ನಾಗಿದೆ, ಒಳ್ಳೆ ಇದೆ. ಇದೊಂದು ಮಿನಿ ಕುಬೋಟಾ ಟ್ರಾಕ್ಟರ್ ಇದೆ. ನಮ್ಮ ಸರ್ ಆದಂಥ ಸರ್, ನಿಮ್ಮ ಹೆಸರು?
ನಿಖಿಲ್ ಅಂತ.
ನಿಖಿಲ್ ಸರ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ ಸ್ವಲ್ಪ. ಸರ್, ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್.
ಸರ್, ನಮ್ಮದು ಮಂಡ್ಯ ಕುಬೋಟಾ ಟ್ರ್ಯಾಕ್ಟರ್ ಶೋರೂಮು, ಭೂಮಿಪುತ್ರ ಅಗ್ರಿಕೇರ್ ಮಂಡ್ಯ. ನಮ್ಮ ನಿಮ್ಗೆ ಇದು ಬಂದು ಫೋರ್ ಇಂಟು ಫೋರ್ ಬರುತ್ತೆ ಸರ್ ಇದು.
ಹಾಂ ಸರ್.
ನಿಮ್ಗೆ ಯಾವುದೇ ಥರದ ಗಾಡಿ ಊನ್ಕೊಳ್ಳೋದಾಗ್ಲಿ ಇನ್ನೊಂದಾಗ್ಲಿ ಪ್ರಾಬ್ಲಮ್ ಇರಲ್ಲ. ಯಾವಾಗ ನಿಮ್ಗೆ ಏನಾದ್ರು ಗಾಡಿ ಏನೋ ಊನ್ಕೊಂಡ್ರೆ ಅಥವಾ ಏನಾದ್ರು ಗಾಡಿ ಹಿಡಿತು ಅಂದ್ರೆ ನಿಮಗೆ ಪೆಡ ಒಂದು ಪೆಡಲ್ ಅಂತ ಕೊಡ್ತೀವಿ ನಾವು. ಪೆಡಲ್ ಅಂತ ಕೊಟ್ಟಾಗ ನಿಮಗೆ ಪೆಡಲ್ ಪ್ರೆಸ್ ಮಾಡಿದ್ರೆ ನಿಮಗೆ ಒಂದು ಎರಡು ಟೈರ್ ಒಂದೇ ಸಲ ಮೂವ್ ಆಗುತ್ತೆ.
ಹಾಂ ಸರ್.
ಒಂದೇ ಸಲ ಮೂವ್ ಆಗಿ ಆಗೋದ್ರಿಂದ ನಿಮಗೆ ಗಾಡಿ ಬೇಗನೆ ಮೂವ್ ಮುಂದೆ ಬರುತ್ತೆ, ಊನ್ಕೊಳ್ಳೋ ಇದ್ರಲ್ಲಿ ಬರಲ್ಲ ನಿಮಗೆ.
ಓ ಹಾಂ Okay sir, thank you sir.
Okay
ಇದು ಮತ್ತೆ ಯಾವ ಬೆಳೆಯಲ್ಲಿ ಯೂಸ್ ಮಾಡ್ಬೋದು ಸರ್ ನಿಮ್ಮ ಪ್ರಕಾರ?
ಸರ್, ನಿಮಗೆ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು ಸರ್.
ಹಾಂ ಸರ್.
ನಿಮಗೆ ನೇಗ್ಲು, ಕಲ್ಟಿವೇಟರ್, ರೋಟ ರೋಟೋವೇಟರ್ ಪ್ರತಿಯೊಂದಕ್ಕೆ ಯೂಸ್ ಮಾಡ್ಬೋ ಮಾಡ್ಬೋದು.
ಹಾಂ
ನೈಂಟಿ ನೈನ್ ಪರ್ಸೆಂಟ್ ಬಂದು ತೋಟಕ್ಕೆ ಯೂಸ್ ಆಗುತ್ತೆ ಸರ್ ಇದು.
ಹಾಂ ಸರ್.
ತೋಟದಲ್ಲಿ ಮಧ್ಯ ಗ್ಯಾಪ್ ಮಧ್ಯ ಗ್ಯಾಪ್ ಇರುತ್ತಲ್ಲ, ದೊಡ್ಡ ಗಾಡಿಗಳು ಹೋಗೋಕ್ಕಾಗಲ್ಲ, ಹಾಗೆ ಚಿಕ್ಕ ಗಾಡಿಗಳು ಹೋಗುತ್ತೆ.
ಓಕೆ ಸರ್.
ಆಮೇಲೆ ಬೇರೆ ಟ್ರಾಕ್ಟರ್ಗಿಂತ ಇದು ನಮ್ಮದು ಸ್ವಲ್ಪ ಸ್ಪೆಷಾಲಿಟಿ ಬರುತ್ತೆ. ಬೇರೆ ಟ್ರಾಕ್ಟರ್ ಸ್ವಲ್ಪ ಹಿಡಿಯೋದು ಸ್ವಲ್ಪ ಕಮ್ಮಿ ಬರುತ್ತೆ. ಇದು ವೆಯ್ಟ್ ಇರೋದ್ರಿಂದ ಅಷ್ಟು ಬೇಗ ಹಿಡಿಯಲ್ಲ, ಇದು ಬೇಗನೆ ಮೂವ್ ಆಗುತ್ತೆ.
ಹಾಂ ಸರ್.
ಇದರಿಂದ ಕುಬೋಟದ ಸ್ಪೆಷಲ್ ಗಾಡಿ ಅಂತ ಹೇಳ್ಬೋದು ಸರ್ ಈಗ ಕುಬೋಟಲ್ಲಿ.
ಓಕೆ ಓಕೆ ಸರ್, ತುಂಬ ನೋಡೋಕೆ ತುಂಬ ಚೆನ್ನಾಗಿದೆ, ತುಂಬ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ.
ಹೌದು ಸರ್,
ನೋಡಿ, ಈ ಥರ ಯೂಸ್ ಮಾಡ್ಕೊಳ್ಳಿ. ಇದ್ರ ತುಂಬ ಸೂಪರ್ ಆಗಿ ಮಾತ್ರ ಇದೆ.
ಕಸ್ಟಮರ್ಗೆಲ್ಲ ಆಕರ್ಷಕರವಾಗಿ ಸರ್ ಕುಬೋಟ ಗಾಡಿಗಳು.
ಹಿಂದ್ಗಡೆ ಸ್ಪೇರ್ ಇದೆ. ಸ್ಪೇರ್ ಬಗ್ಗೆ ಸರ್ ಮಾಹಿತಿ ಕೊಡ್ತಾ ಇಲ್ಲ, ಇದು ಏನೋ ಬೇರೆ ಬಂದು ಬರ್ಬೇಕಂತೆ. ಬಟ್ ಇದು ದ್ರಾಕ್ಷಿ ತೋಟ ಮತ್ತು ಈ ಥರ ಸ್ಪ್ರೇ ಎಲ್ಲೆಲ್ಲಿ ಮಾಡಬೇಕು ಅಲ್ಲಲ್ಲಿ ಮಾಡ್ಕೋಬೋದು ಸ್ನೇಹಿತರೆ. ಸರ್, ಹೆಚ್ಚಿನ ಮಾಹಿತಿ ನಿಮ್ಮ ನಂಬರ್ ಹೇಳಿ ಸರ್.
ಸರ್, ಎಚ್ ಎ ನಮ್ಮ ಹೆಸರು ನಿಖಿಲ್ ಅಂದ್ಬಿಟ್ಟು, ನಮ್ಮದು ಕುಬೋಟ ಸೇಲ್ಸ್ ಮ್ಯಾನ್ ನಾವು.
ಹಾಂ sir.
ನಮ್ಮ ನಂಬರ್ ತಗೊಳ್ಳಿ, eight seven nine two six zero five nine zero two.
Okay sir.
ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಂಗೆ ಕಾಲ್ ಮಾಡಿ. ನಾನು.
Okay, thank you sir, thank you so much. ಕೃಷಿ ಮೇಳಕ್ಕೆ ಬಂದಿದ್ದೀವಿ. ಒಂದು ಒಳ್ಳೆ ಹೇಳ್ಬೇಕಂದ್ರೆ ಇದೊಂದು ಒಳ್ಳೆ ಆಕರ್ಷಣವಾಗಿದೆ. ನಮ್ಮ ಸರ್ ಗೋಪಿನಾಥ್ ಸರ್ ಅವರು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸರ್ ನಮಸ್ತೆ.
ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಗೋಪಿನಾಥ್ ಅಂತ ಹೇಳಿ.
ಹಾಂ
ನಾವು ಏರೋಸೈಟ್ ಕಂಪನಿ ಕಡೆಯಿಂದ ಬಂದಿದ್ದೇವೆ.
ಎಕ್ಸ್ಪ್ಲೈನ್ ಮಾಡ್ತೀನಿ.
ಹಾಂ ಸರ್.
ಇದು ರೈತರಿಗೆ ಔಷಧಿ ಸಿಂಪಡಿಸೋದಕ್ಕೆ ಉಪಯೋಗ ಬರ್ತದೆ. ಇದರಲ್ಲಿ ಇದರಲ್ಲಿ ಇರುವಂತ ಕೆಪಾಸಿಟಿ ಬಂದ್ಬಿಟ್ಟು ಹತ್ತು ಲೀಟರ್.
ಹಾಂ ಸರ್.
ಇದು ನಿಮಗೆ ಹತ್ತು ಲೀಟರ್ನ ಒಂದು ಎಕರೆ ಜಮೀನಿಗೆ ಅದನ್ನ ಉಪಯೋಗಿಸ್ಬೋದು. ಒಂದು ಸಾರಿ ಚಾರ್ಜ್ ಮಾಡಿದ್ರೆ ನಿಮಗೆ ಎರಡರಿಂದ ಮೂರು ಎಕರೆ ತನಕ ಮುಗಿಸ್ತದೆ.
ಹಾಂ ಸರ್.
ನಿಮಗೆ ಒಂದು ಎಕರೆ ಕವರ್ ಮಾಡಲಿಕ್ಕೆ ನಾಲ್ಕರಿಂದ ಎಂಟು ನಿಮಿಷ ಹಿಡಿಯುತ್ತದೆ. ಮೂರು ಎಕರೆಗೆ ಹದಿನೆಂಟರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಮುಗಿಸ್ತದೆ. ಸೊ ಇದೊಂದು ಮೇನ್ ಡಿಫರೆನ್ಸ್ ಏನಂದ್ರೆ, ಬೇರೆ ನೀವು ಬೇರೆ ಕಂಪನಿ ಡ್ರೋನ್ಗಳನ್ನೆಲ್ಲ ನೋಡಿರ್ಬೋದು.
ಹೌದು ಸರ್.
ಡಿಫರೆನ್ಸ್ ಏನಂದ್ರೆ, ಈ ಟ್ಯಾಂಕ್ ನೀವು ಈಸಿಯಾಗಿ ತೆಗಿಬೋದು, ಹಾಕ್ಬೋದು.
ಹಾಂ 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 ಹಾಂ
ಇದನ್ನ ತೆಗೆದು ಇದರಲ್ಲಿ ಬೀಜ ಸಿಂಪಡಣೆಗೆ ಬೇಕಾಗುವಂತ ಎಲ್ಲಾ ಒಂದು ಇನ್ನೊಂದು ಏನೋ ಉಪಕರಣಗಳನ್ನ ಬೇಕಾದ್ರೆ ಇದರಲ್ಲಿ ಬೇಗ ಜೋಡಿಸ್ಕೋಬಹುದು. ಇವಾಗ ಇದರಲ್ಲಿ ತೆಗೆಯೋದ್ರಿಂದ ಏನು ನಿಮಗೆ ಉಪಯೋಗ ಆಗುತ್ತೆ ಅಂತ ನೀವು ಕೇಳಿದ್ರೆ, ಇವಾಗ ಇದರಲ್ಲಿ ನೀವು ಒಂದು ಅರ್ಧ ಎಕರೆ ಜಮೀನ್ ಮಾಡಿರ್ತೀರಾ, ಇದರಲ್ಲಿ ಔಷಧಿ ಉಳಿದೋಗಿರುತ್ತೆ.
ಹೌದು ಸರ್. ಹೌದು. ಹೌದು.
ಬೇರೆ ಡ್ರೋನ್ಗಳಲ್ಲಾದ್ರೆ ನೀವು ಅದನ್ನ ಡ್ರೈನ್ ಮಾಡಿ ಆಚೆ ಚೆಲ್ಬೇಕಾಗುತ್ತೆ.
ಹೌದು.
ಇದ್ರಲ್ಲಾದ್ರೆ ನೀವು ತಗೊಂಡೋಗಿ ಇದನ್ನ ಓಪನ್ ಮಾಡಿ ನೀವು ಎಲ್ಲಿ ಬೇಕೋ ಅಲ್ಲಿ ಅದನ್ನ ಮತ್ತೆ ಯೂಸ್ ಮಾಡ್ಕೊಳ್ಳಿಕ್ಕೆ ಯೂಸ್ ಆಗುತ್ತೆ.
ಹಾಂ ಓಕೆ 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 ಹೌದು
ಈಗ ಮಳೆ ಬರ್ತಾ ಇದೆ, ಆ ರೀತಿ ಏನೋ ಒಂದು ಸಂದರ್ಭದಲ್ಲಿ ನೀವು ಡ್ರೋನ್ ರಿಟರ್ನ್ ಇಟ್ಕೊಬೇಕು ಅಂದ್ರೆ ಇದರಲ್ಲಿರುವಂತ ಔಷಧಿನ ಮತ್ತೆ ಉಪಯೋಗಿಸ್ಲಿಕ್ಕೆ ಯೂಸ್ ಆಗುತ್ತೆ.
ಹಾಂ ಓಕೆ
ನಿಮಗೆ ಇದರಲ್ಲಿ ಫುಲ್ಲಿ ಆಟೋಮೆಟಿಕ್ ಆಪ್ಷನ್ ಇರ್ತದೆ. ನೀವು ಯಾವುದೇ ರೀತಿ ಒನ್ ಬಟನ್ ಆಪರೇಷನ್ ಅಂತ ಕರಿತೀವಿ. ಸೊ ನಿಮ್ಮ ಲ್ಯಾಂಡ್ ನ ನೀವು ಆಟೋಮೆಟಿಕ್ ಮ್ಯಾಪಿಂಗ್ ಮಾಡ್ಬಿಟ್ಟು ಆನ್ ಮಾಡಿದ್ರೆ ತಾನಾಗಿ ಖುದ್ದಾಗಿ ಹೋಗಿ ಎಲ್ಲ ಒಂದು ಸ್ಪ್ರೇಯಿಂಗ್ ಕೆಲಸಗಳನ್ನ ಮುಗಿಸ್ಕೊಂಡು ರಿಟರ್ನ್ ಬರ್ತದೆ.
ಹಾಂ ಓಕೆ
ಅದಾದ ನಂತರ ಎಲ್ಲಿಂದ ಬಿಟ್ಟಿರ್ತದೋ ಅಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು. ಸೊ ನೀವು ಇದನ್ನ up to one kilometre radius ಅಂದ್ರೆ ನೀವು ನಿಂತ್ಕೊಂಡಿರೋ
ಓಕೆ ಓಕೆ
ಮ್ಯಾಪ್ ಸೆಟ್ ಮಾಡ್ಬೇಕು, ಮ್ಯಾಪ್ ಸೆಟ್ ಮಾಡ್ಬೇಕು.
ಜಾಗದಿಂದ ಮ್ಯಾಪ್ ಸೆಟ್ ಮಾಡಿದ್ರೆ ಫುಲ್ಲಿ ಆಟೋಮೆಟಿಕ್
ಔಷಧಿ ಹಾಕೋದ್ರೆ ಬಂದು ಮತ್ತೆ ಔಷಧಿ ಹಾಕೊಂಡು ಎಲ್ಲೇ ಅಲ್ಲೇ ಅಲ್ಲಿಂದ ಮತ್ತೆ ಸ್ಟಾರ್ಟ್.
ಎಲ್ಲಿ ಬಿಟ್ಟಾಗಿರುತ್ತೆ ಅಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡ್ತದೆ.
ಅದೇ ಸರ್.
ಈಗ ನಿಮ್ಗೆ ಏನಾದ್ರೂ ಒಂದು ಎಕ್ಸಾಂಪಲ್ ನಿಮ್ಗೆ ಹಾರಿಸ್ಬೇಕಾದ್ರೆ ಎಲ್ಲಿದೆ ಡ್ರೋನ್ ಅಂತ ಗೊತ್ತಾಗ್ತಾ ಇಲ್ಲ, ರಿಟರ್ನ್ ತಗೊಬೇಕಂದ್ರೆ ರಿಟರ್ನ್ ಟು ಲಾಂಚ್ ಅಂತ ಒಂದು ಆಪ್ಷನ್ ಇದೆ.
ಹೌದು ಸರ್. ಹಾಂ ಓಕೆ
ಆ ಬಟನ್ ಹೊಡೆದ್ರಿ ಅಂದ್ರೆ ನೀವು ಎಲ್ಲಿ ಶುರು ಆಗಿತ್ತು ಅಲ್ಲೇ ಆಟೋಮೆಟಿಕ್ ರಿಟರ್ನ್ ಬಂದ್ಬಿಡ್ತದೆ.
ಓಕೆ ಓಕೆ ಓಕೆ
ಬ್ಯಾಟ್ರಿ ಖತಮ್ ಆಯ್ತು ಇನ್ ಬಿಟ್ವೀನ್ ಅಲ್ಲಿ ಬ್ಯಾಟ್ರಿ ಏನ್ ಮಾಡೋದು ಅಂತ ಹೇಳಿದ್ರೆ ಡ್ರೋನ್ ನಿಮ್ಗೆ ಒಂದು ಇಂಟಿಮೇಷನ್ ಕೊಡುತ್ತೆ, ಇದರ ಬ್ಯಾಟ್ರಿ ಕಡಿಮೆ ಆಗಿದೆ ಅಂತ ಹೇಳಿ ಖುದ್ದಾಗಿ ಅದು ರಿಟರ್ನ್ ಬರುತ್ತೆ.
okay
ಒಂದು ನೀವೇ ರಿಟರ್ನ್ ತಗೋಬಹುದು, ಅದು ನೀವು ತಗೊಳ್ಳಿಲ್ಲ ಅಂದ್ರೆ ಅದೇ ಆಟೋಮೆಟಿಕ್ ರಿಟರ್ನ್ ಬರುತ್ತೆ.
ಒಂದ್ ಎಕರೆಗೆ ಎಷ್ಟು ಬೇಕಾಗುತ್ತೆ, ಎಷ್ಟು ಲೀಟರ್ ಬೇಕಾಗುತ್ತೆ ಸ್ಪ್ರೇಗೆ?
okay okay
ಒಂದ್ ಎಕರೆಗೆ ಈಗ ಸರ್ಕಾರದ ಅನುಮತಿ ಪ್ರಕಾರ ಹತ್ತು ಲೀಟರ್ ಹೊಡೆದ್ರೆ ಸಾಕು.
ಹತ್ತು ಲೀಟರ್ ಸಾಕು, ಅಷ್ಟೇ ಬೇಕಾಗುತ್ತೆ.
ಹತ್ತು ಲೀಟರ್ ಯಾಕಂದ್ರೆ ನೀವು ಈಗ ಇನ್ನೂರು ಲೀಟರ್ ಹೊಡಿತೀರಾ, ಡೋಸೇಜ್ ಕಡಿಮೆ ಮಾಡ್ಬೇಕು.
ಡೋಸೇಜ್ ಎಲ್ಲ ಸೇಮ್. ನಾವೀಗ
ಡೋಸೇಜ್ ಅಲ್ಲಿ ನೀವು ಅಲ್ಲಿ two hundred M L per acre ಹೊಡಿತಿದ್ರೆ
ಹಾ
ಹಾಂ
ಅದ್ರಲ್ಲಿ ಸೆವೆಂಟಿ ಪರ್ಸೆಂಟ್ ಮಾತ್ರ ಯೂಸ್ ಮಾಡಬೇಕು. ಈಗ four hundred M L per acre ಆಗ್ತಾ ಇದ್ರೆ
ಈಗ ನಾವು ಇನ್ನೂರು ಲೀಟ್ರಿಗೆ ಟೂ ಹಂಡ್ರೆಡ್ ಎಮ್ ಎಲ್ ಇನ್ನೂರು ಲೀಟ್ರಿಗೆ ಹಾಕೊಂಡು ಹೊಡಿತೀರಿ.
ಹೌದು
ಇದಕ್ಕೆ ಎಷ್ಟು? ಹತ್ತು ಲೀಟ್ರಿಗೆ
ಹತ್ತು ಲೀಟರ್ಗೆ ನೂರ ನಲ್ವತ್ತು ಎಮ್ ಎಲ್ ಹಾಕ್ಬಿಟ್ಟು ಹೊಡಿಬೇಕು.
ಹಾ ಹಾ
ಬೆಲೆ ಬಂದ್ಬಿಟ್ಟು ಇದು ನಿಮ್ಗೆ ಐದು ಲಕ್ಷದಿಂದ ಬರ್ತದೆ, ನಾಲ್ಕು ಐದು ಲಕ್ಷದವರೆಗೂ ಬರ್ತದೆ.
ಹಾಂ ಓಕೆ
ಬಟ್ ನಿಮ್ಗೆ ಏನಂದ್ರೆ
ಆನ್ ಇದು
ಹಾಂ ಸರ್.
ಎಕ್ಸ್ಟೆಂಡ್ ಮಾಡ್ಬೇಕು, ಡಿಸ್ಟೆನ್ಸ್ ಒಂದ್ ಕಿಲೋಮೀಟರ್
ಒಂದು kilometre.
height four hundred feet ನಾನು ರೆಡಿ
ಓ ನೈಸ್.
ಸರ್ ಸರ್ ಇದು ಎಲ್ಲ ಬೆಳೆಗೂ ಆಗುತ್ತೆ.
ಐದು ಲಕ್ಷ ರೂಪಾಯಿ ಆಗುತ್ತೆ ಅದು. ಬಟ್ ನಿಮ್ಗೆ ಅರ್ನಿಂಗ್ಸ್ ಇರುತ್ತೆ. ಐದು ಲಕ್ಷ ಜಾಸ್ತಿ ಯೋಚನೆ ಮಾಡ್ತೀವಿ. ಡೈಲಿ ಒಂದು twelve to fifteen thousand rupees earn. ಒಂದ್ ದಿನಕ್ಕೆ ಮೂವತ್ತು ಎಕರೆ ಮಾಡ್ಬೋದು. ಒಂದ್ ಡೇಟಿಗೆ ತರ್ಟಿ ಏಕರ್ಸ್.
ಭತ್ತಕ್ಕೆ ಮೇನ್
Fully automatic. ಇದ್ರಲ್ಲಿ ನೋಡಿ,
ಭತ್ತ ಹೇಗೆ ಕೆಳಗಡೆ ಇದೆ ಎಲ್ಲ
ಇಷ್ಟು ಭತ್ತ ಎಷ್ಟು ಇರುತ್ತೆ, ಸ್ಟ್ರೈಟ್ ಇರುತ್ತೆ.
ಅಲ್ಲಿಂದ ಮೂರು
ಅದು ಗಾಡಿ ಎಲ್ಲ ನೀವು ಹೊಡಿತಾರೆ.
ತ್ರೀ ಮೀಟರ್ ಮೇಲ್ಗಡೆ ಹಾರಿಸ್ಬೋದು.
ತ್ರೀ ಮೀಟ್ರಿಂದ ಹೌದೌದು.
ಮೂರು ತ್ರೀ ಮೀಟರ್. ಈಗ ನಾನು ಇರೋದು ಒಂದೂವರೆ ಮೀಟರ್ ಹೈಟ್ ಇದೀನಿ. ನಿಮ್ಗೆ ಎರಡರಷ್ಟು ಉದ್ದಕ್ಕೆ ನೀವು ಅದ್ರ ಮೇಲೆ ಹಾರಿಸಿದ್ರೆ ಏ ಇಲ್ಲ, ಪಕ್ಕ ಒಂದೂವರೆ ಮೇ ಒಂದೂವರೆ ಒನ್ ಅಂಡ್ ಹಾಫ್ ಮೀಟರ್ ಸಾಕು ಬಿಡ್ತೀವಿ.
ವೇಸ್ಟೇಜ್ ಆಗಲ್ವಾ?
ಹಾಂ, ಒಂದು ಒಂದೇನು ಒಂದು ಪಕ್ಕ.
Three feet three metre height ಇಟ್ಕೊಂಡು ನೀವು ರನ್ ಮಾಡಿದ್ರೆ ಒನ್ ಅಂಡ್ ಹಾಫ್ ಮೀಟರ್ ಸಾಕು
ಇವಾಗ ಸ್ಪ್ರೇ ಮಾಡ್ತಾರೆ, ಅದೆಲ್ಲ ಮಾಯಿಶ್ಚರ್ ಕೆಳಗೆ ಕೆಳಗಡೆಗೆಲ್ಲ.
ಸರ್. ನಿಮ್ಗೆ ಗಾಳಿ ಬರೋದ್ರಿಂದ ಎರಡು ಅಡ್ವಾಂಟೇಜ್ ಇದೆ. ಎಲೆಗಳೆಲ್ಲ
ಹೌದು.
ನೀವು ಆಲ್ರೆಡಿ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ.
ಲೈಸೆನ್ಸ್ ಬೇಕಾ?
ಏನ್ ಚಾರ್ಜ್ ಮಾಡ್ಬೋದು ನಾವು?
ಲೈಸೆನ್ಸ್ ತಗೋಬೇಕಾ?
ಒಂದು ರೆಂಟಲ್ಗೆ ಒಂದು ಎಕರೆಗೆ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ.
ರಿಜಿಸ್ಟರ್ ಮಾಡ್ಬೇಕಾ?
ಯಾವುದಕ್ಕೆ perfection compare three fifty to five hundred depend.
On ಮಾಡ್ತೀನಿ.
ಜಾಸ್ತಿ ಎಕರೆ ಕೊಡ್ತೀನಿ ಅಂದ್ರೆ ಕಡಿಮೆ ಮಾಡ್ತಾರೆ, ಕಡಿಮೆ
ಹಾಂ ಸರ್.
ಬ್ಯಾಟ್ರಿ
ಅದೇ ನೀವು ಇದಕ್ಕಾದ್ರೆ ಅರೆಕನಟ್ಟು, ತೆಂಗು, ಈ ಥರ ಹೈ ಈಲ್ಡ್ ಕ್ರಾಪ್ಗಾದ್ರೆ thousand six hundred thousand eight hundred. ಕಬ್ಬು ಹಾ ಅದಕ್ಕಾಗಿ ಎಲೆ ರೋಗ ಮಾಡ್ಬೋದು. ಕೊಳೆ ರೋಗ ಇಲ್ಲಾಂದ್ರೆ ಕಾಯಿ ಕೊರೋ ರೋಗಗಳಿಗೆ ಹೊಡಿಬೇಕು.
ಹೌದು, ಒಳಗಡೆ
ಒಳಗಡೆ ಅದು ಇಳಿಯಲ್ಲ. ಎಲೆ ಚುಕ್ಕಿ ರೋಗ ಬರುತ್ತಲ್ಲ,
ಬ್ಯಾಟ್ರಿ
ಆನ್ ಆಗಿದೆ.
ಹಾಂ,
ಬ್ಯಾಟ್ರಿ ಇಲ್ಲ ನಲ್ವತ್ತು ನಿಮಿಷ ಚಾರ್ಜಿಂಗ್,
ಅಷ್ಟೇ ಮೇಲೆ ಮಾಡ್ತೀರಲ್ಲ.
ಟ್ವೆಂಟಿ ಮಿನಿಟ್ಸ್.
ಇಪ್ಪತ್ತು ನಿಮಿಷ ಎಷ್ಟು ಹೊಡಿಬೋದು?
ಮೂರು ಎಕರೆ, ಒಂದು ಎಕರೆ ನಾಲ್ಕೂವರೆ ಮೀಟರ್.
ಇದೇ ಮೇನ್ ಆನ್ ಆಗುತ್ತೆ, ಇದೇ ನಮಗೆ ಸಾಕು. Sir, per hour one hour ಎಷ್ಟು ಬರ್ಬೇಕು ಸರ್ ಅದು?
ಒನ್ ಅವರ್ ಅಲ್ಲ ಸರ್, ಇದು ಟ್ವೆಂಟಿ ಮಿನಿಟ್ಸ್ ಫ್ಲೈಟ್ ಟೈಮ್ ಇರುತ್ತೆ.
twenty minutes. ಹಾಂ, ಟ್ವೆಂಟಿ ಮಿನಿಟ್ಸ್. ಹಾಂ,
ಟ್ವೆಂಟಿ ಮಿನಿಟ್ಸ್ ಅಲ್ಲಿ ನಿಮಗೆ two to three acres flight ಇರುತ್ತೆ.
ಮತ್ತೆ ಚಾರ್ಜಿಂಗು
ಮತ್ತೆ ಚಾರ್ಜ್ ಮಾಡ್ಲಿಕ್ಕೆ ನಲ್ವತ್ತು ನಿಮಿಷ ಹಿಡಿಯುತ್ತೆ.
ಮತ್ತೆ ನಲವತ್ತು ನಿಮಿಷ.
ಸೊ ನೀವೇನ್ ಮಾಡಿರ್ತೀರ, ಆ ಬ್ಯಾಟ್ರಿ ಚಾರ್ಜ್ ಆಗಿರೋದನ್ನ ಎಕ್ಸ್ಚೇಂಜ್ ಮಾಡ್ತಾರೆ.
ಎಕ್ಸ್ಚೇಂಜ್ ಮಾಡ್ಕೋ.
ಬ್ಯಾಟ್ರಿ ರೀಪ್ಲೇಸ್ ಮಾಡ್ಕೋಬಹುದು.
ಮಲ್ಟಿಪಲ್ ಚಾರ್ಜ್ ಎಲ್ಲ ಸೇರಿ ನಿಮಗೆ ಐದು ಲಕ್ಷ ಆಗುತ್ತೆ. ಎಷ್ಟು ಬ್ಯಾಟ್ರಿ ಕೊಡ್ತೀರಾ?
ಒನ್ ಪೇರ್ ಬ್ಯಾಟ್ರಿ ಕೊಡ್ತೀವಿ ಆಕ್ಚುಲಿ ಫೈವ್ ಲ್ಯಾಕ್ಸ್ ಅಲ್ಲಿ. ಇದರಲ್ಲಿ ನಿಮಗೆ ಲೈಸೆನ್ಸ್ ತಗೊಬೇಕು, ಟ್ರೈನಿಂಗ್ ಇರುತ್ತೆ. ಆರ್ ಪಿ ಟಿ ಲೈಸೆನ್ಸ್, ನಾವು ಹೆಂಗೆ ಗಾಡಿಗೆ ಲೈಸೆನ್ಸ್ ತಗೊಂತೀವಿ ನಿಮಗೆ ಲೈಸೆನ್ಸ್ ತಗೊಬೇಕು.
ಲೈಸೆನ್ಸ್ ಯಾರು ಕೊಡ್ತೀವಿ ಕೊಡೋದು
ಇದೊಂದು ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ. ಇದ್ರಲ್ಲಿ ನೋಡಿದ್ರೆ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ.
ಎಷ್ಟಾಗಣ ದ್ರೋಣ ಇದು?
ಆ ರಿಜಿಸ್ಟ್ರೇಷನ್ ನಂಬರ್ ನಿಮ್ಗೆಲ್ಲ ಮಾಡಿಸ್ತಾರೆ.
ಇದೆಲ್ಲ ಸೇರಿ ಅದು ಎಕ್ಸ್ಟ್ರಾ ಚಾರ್ಜಸ್.
ಲೈಸೆನ್ಸ್ ಒಂದು ಮಾತ್ರ ನಾವು ಟ್ರೈನಿಂಗ್ ನಾವು ಕೊಡ್ತೇವೆ. ಲೈಸೆನ್ಸ್ಗೆ ನಿಮಗೆ ತರ್ಟಿ ಫೈವ್ ತೌಸಂಡ್
ಇವು ಎಷ್ಟಾಗ್ಬೋದು ಸಾಹೇಬ್ರೆ?
ಸರ್? ಅಲ್ಲ ಸರ್, ಇವಾಗ ಲೈಸೆನ್ಸ್ ನೀವು ಕೊಡ್ತೀರಾ ಹೆಂಗೆ?
ನಾವೆಲ್ಲ ಪ್ರೊಸೀಜರ್ ಸರ್ ಹೆಂಗ್ ಗೊತ್ತಾ, ಆರ್ ಟಿ ವರ್ಗೂ ಕರ್ಕೊಂಡೋಗಿ ಬಿಡ್ಬೋದು.
ಹಾಂ,
ಎಕ್ಸಾಮ್ ಬರೀಬೇಕು.
ಹೌದು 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 ಟ್ರೈನಿಂಗ್ ಆದ್ಮೇಲೆ ಎಲ್ಲ ಲೈಸೆನ್ಸ್ ಕೊಡ್ತೀರಾ ಸಾಹೇಬ್ರೆ? ಎಷ್ಟಾಗ್ಬೋದು ಕಾಸು?
ಐದು ಲಕ್ಷ ರೂಪಾಯಿ
ಅದೇ ನಾವು ರೈತರು ದೊಡ್ಡ ದೊಡ್ಡ ಜಮೀನು ಇದ್ದವರು ಆಗ್ಬೋದು, ಆಮೇಲೆ ಅಕ್ಕಪಕ್ಕ ಬಾಡಿಗೆ ಗಿಡಿಗೆ ಹೊಡಿಬೋದು.
ಬಾಡಿಗೆ ಹೊಡೀರಿ ಸರ್, ಒಂದು ಲಕ್ಷ ರೂಪಾಯಿ ತೆಗಿಬೋದು ತಿಂಗಳ. ಸೀಸನ್ ಚೆನ್ನಾಗಿತ್ತು ಅಂದ್ರೆ ಒಂದೂವರೆ ಎರಡು ಲಕ್ಷ ನಿಂತ್ಕೊಂಡು ಆವ್ರೇಜ್ ನೀವು ಏನಿಲ್ಲ ಅಂದ್ರೆ ತಿಂಗಳಿಗೆ ಮೂವತ್ತರಿಂದ ಐವತ್ತು ಸಾವಿರ ರೂಪಾಯಿ ಆರಾಮ ಮಾಡ್ಬೋದು.
ಬರಲ್ಲ ಮರೆ.
ಈಗ ಯಾವುದೇ ಸೀಸನ್ ಬರಲಿ, ಸಮ್ಮರಲ್ಲಾದ್ರೂ ನಿಮ್ಗೆ ತರಕಾರಿ ಗಿಡ ಎಲ್ಲ ಬೆಳೆಗಳಿದ್ದೇ ಇರುತ್ತೆ. ಬ್ಯಾಟ್ರಿ ವಾರಂಟಿ
ಬ್ಯಾಟ್ರಿ ಒನ್ ಇಯರ್ ಅಷ್ಟೇ ಮಾಡಿ.
ಬ್ಯಾಟ್ರಿ ಹಂಗಲ್ಲ, ಬ್ಯಾಟ್ರಿ ವಾರಂಟಿ ಬ್ಯಾಟ್ರಿ ನೀವು ಚಾರ್ಜ್ ಮಾಡ್ತೀರಾ,
ನಾವು ಸ್ಥಳೀಯವಾಗಿ ಅಲ್ಲಿ ಅಲ್ಲ, ನಾವು ಸ್ಥಳೀಯವಾಗಿ ಅಲ್ಲಿ ಪ್ರಾಬ್ಲಮ್ ಗಿಬ್ಲಮ್ ಏನಂತ ಅಂದ್ರೆ ನಿಮಗೆ ಫೋನ್ ಮಾಡಿ ಕರ್ಸ್ಬೇಕಾ ಇಲ್ಲ ಅಲ್ಲಿ ಸ್ಥಳೀಯವಾಗಿ ಯಾರು
ದಾವಣಗೆರೆ, ಅರಸೀಕೆರೆ, ಹಾಸನ, ಚಿಕ್ಕಬಳ್ಳಾಪುರ ಎಲ್ಲ ಸರ್. ಇಷ್ಟು ಡಿಸ್ಟ್ರಿಕ್ಟ್ ಜಿಲ್ಲಾ
ಸೈಟ್ಗೆ ಬರ್ತಾರೆ?
ಬಳ್ಳಾರಿಗೆ.
ನಮ್ಮ ಕ್ಷೇತ್ರಕ್ಕೆ, ಅಲ್ಲಿ ನಮ್ಮ ಕ್ಷೇತ್ರಕ್ಕೆ ಬಂದು ಮಾಡ್ತಾರೆ.
ರೈಸರ್ ನಿಮ್ಗೆ ಏನಾಗುತ್ತೆ ಅಂದ್ರೆ ಹಾಕ್ಬೇಕಾದ್ರೆ ಎಲೆಗಿಲೆ ಫಸ್ಟ್ ನಿಮ್ಗೆ ಇಲ್ಲಿ ಇಂಟಿಮೇಷನ್ ಕೊಡುತ್ತೆ. ಅಬ್ಸ್ಟಕಲ್ ಸೆನ್ಸರ್ ಇರುತ್ತೆ, ಅದು ನಿಮ್ಗೆ ಇಂಟಿಮೇಷನ್ ಕೊಡುತ್ತೆ. ನೀವು ಅದನ್ನ ತಗೊಂಡು ನೀವು ರಿಟರ್ನ್ ತಗೊಂಡ್ರೆ ಹೋಗ್ಬೋದು. ಇಲ್ಲ ನೀವು ಅದನ್ನ ಪುಷ್ ಮಾಡೋದ್ರಿಂದ ಹೋಗ್ಬೋದು. ಎಲ್ಲ ಮೊಬೈಲ್
ಭತ್ತದ ಗದ್ದೆಗಳಿಗೆ ಏನು ಇರಲ್ಲ ಮಾಡೋದ್ ಮಗ, ನಮ್ಮ ಗದ್ದೆಗಳೆಲ್ಲ ಹೊಡಿಬೋದಲ್ಲ.
ಅದೇ ಹೋಗುತ್ತೆ,
ಆರಾಮ್, ಪ್ರಾಬ್ಲಮ್ ಇಲ್ಲ, ಆರಾಮ್.
ನಾಲ್ಕು ಪಾಯಿಂಟ್
ಕಡಲೆ, ಜೋಳ, ತೊಗರಿ ಒಣ ಬೇಸಾಯಕ್ಕೆ ಹೇಳಿ ಮಾಡಿಸಿದಂತ ಜೋಳ ಇದೆ ಇದು.
ಆರಾಮ್ ನೋಡ್ರಿ ಎಲ್ಲ. ಹ್ಮ್ ಇನ್ನೂ ಐದು ಲಕ್ಷ ಕೊಟ್ಟು ತಗೊಂಡು ಹೋಗ್ಬಿಟ್ಟು ಬೇಸಂಗ್ ಅಂದ್ರೆ ಹೆವಿ ಆಯ್ತು ಸರ್.
ಅಲ್ಲಿಂದ
ಸ್ಟಾರ್ಟಿಂಗ್ ಬಂದ್ರೆ ಫೈವ್ ಲ್ಯಾಕ್
ಎಷ್ಟಿದು? ಐದು ಲಕ್ಷ. ಬ್ಯಾಟ್ರಿ ಗ್ಯಾರಂಟಿ ಕೊಡಲ್ಲ ಅಂತ.
ಬ್ಯಾಟ್ರಿ ಯಾರು ಕೊಡಲ್ಲ.
ಡೈನಾಮೆಟಿಕ್ ರೋಡಲ್ಲೇ ಸ್ವಲ್ಪ ಮುಂದೆ ಹೋಗ್ಬೇಕು.
ಐದು ಆರು ಅನ್ಕೊಳ್ಳಿ. ತಡಿ ತಡಿ ತಡಿ.